ಅವೈಜ್ಞಾನಿಕ ಒಳ ಮೀಸಲಾತಿ ವಿರೋಧಿಸಿ ಬಂಜಾರ್ ಬೋವಿ ಕೊರವ ಸಮಾಜದಿಂದ ಸುವರ್ಣಸೌಧ ಚಲೋ ಆಂಧೋಲನ, ಸರ್ಕಾರದ ವಿರುದ್ಧ ಆಕ್ರೋಶ. ಅವೈಜ್ಞಾನಿಕವಾಗಿ ಒಳ ಮೀಸಲಾತಿ ವಿಂಗಡಣೆ ಖಂಡಿಸಿ ಕಾಗವಾಡ ತಾಲೂಕಿನ ಬಂಜಾರ್ ಬೋವಿ ಕೊರವ್ ಕೊರಂ ಸಮುದಾಯದವರು ಮಂಗಳವಾರ ದಿನಾಂಕ ಹದಿನೇಳರಂದು ಸುವರ್ಣಸೌಧ ಚಲೋ ಆಂಧೋಲನ ಹಮ್ಮಿಕೊಂಡು ಗ್ರಾಮದಲ್ಲಿ ರ‍್ಯಾಲಿ ನಡೆಸಿ ಬೆಳಗಾವಿಗೆ ಪ್ರಯಾಣ ಬೆಳೆಸಿದರು. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ನೆಪವಾಗಿಸಿಕೊಂಡು ಅವೈಜ್ಞಾನಿಕ ಮತ್ತು ಅಸಂವಿಧಾನಿಕ ಒಳ ಮೀಸಲಾತಿಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆಗೆ ರಾಜ್ಯದ ಅನೇಕ ಸಮುದಾಯಗಳು ರೊಚ್ಚಿಗೆದ್ದು ಸುವರ್ಣಸೌಧದ ಎದುರು ಧರಣಿ ನಡೆಸುತ್ತಿವೆ. ಈ ಧರಣಿಯಲ್ಲಿ ಪಾಲ್ಗೊಳ್ಳಲು ತಾಲೂಕಿನ ಬಂಜಾರ್, ಬೋವಿ, ಕೊರವ್, ಕೊರಂ ಸಮುದಾಯದವರು ಶಿರಗುಪ್ಪಿಯಲ್ಲಿ ಸೇರಿ ಬಂಜಾರ್, ಬೋವಿ, ಕೊರವ್, ಕೊರಂ ಸಮುದಾಯಗಳ ಕ್ಷೇಮಾಭಿವೃದ್ಧಿ ಸಂಘ ಶಿರಗುಪ್ಪಿ ಇವರ ನೇತೃತ್ವದಲ್ಲಿ ಗ್ರಾಮದಲ್ಲಿ ರ‍್ಯಾಲಿ ಹಮ್ಮಿಕೊಂಡು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ,
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮ ನಡೆ, ನಮ್ಮ ನಡೆ.
ಸುವರ್ಣಸೌಧ ಕಡೆ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ನಡೆ.
ಸುವರ್ಣಸೌಧ ಕಡೆ.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಮೀಸಲಾತಿಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ,
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ.
ಬಸ್ ನಿಲ್ದಾಣದಲ್ಲಿ ಸೇರಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ನಮ್ಮ ನಡೆ ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬಳಿಕ ಬೆಳಗಾವಿಗೆ ಪ್ರಯಾಣಿಸಿದರು. ಈ ಸಮಯದಲ್ಲಿ ನ್ಯಾಯವಾದಿ ಮನೋಜ್ ವಡ್ಡರ್ ಮಾತನಾಡಿ, ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿದ್ದು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡುತ್ತಿದೆ. ಸರ್ಕಾರದ ಈ ನಡೆಯನ್ನು ನಾವು ಖಂಡಿಸುತ್ತೇವೆ. ಕೂಡಲೇ ಸರ್ಕಾರ ಅವೈಜ್ಞಾನಿಕ ಒಳ ಮೀಸಲಾತಿ ವಿಂಗಡಣೆಯನ್ನು ಹಿಂಪಡೆಯದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಇವತ್ತು ನಮ್ಮ ಈ ಹೋರಾಟ ಒಳ ಮೀಸಲಾತಿಯ ಒಂದು ಸದಾಶಿವ ಆಯೋಗ ಅಂತ ಒಂದು ವರದಿ ಮಾಡಿದ್ದು, ಆ ವರ ಆ ವರದಿಯ ವಿರುದ್ಧ ನಮ್ಮದು ಈ ಹೋರಾಟ. ಆ ಸದಾಶಿವ ಆಯೋಗ ಮಾಡಿ ಒಂದು ಇಪ್ಪತ್ತು ವರ್ಷಗಳ ಕಾಲ ಅದನ್ನೇ ಮುಂದಿಟ್ಟುಕೊಂಡು ನಮ್ಮ ಭೂವಿ ಸಮಾಜ, ಲಮಾಣಿ ಹಾಗೂ ಕೋರಿ ಈ ಸಮಾಜಗಳನ್ನು ಈ ಒಂದು ಪಂಗಡಗಳಿಂದ ಒಳ ಮೀಸಲಾತಿ ಅಂತ ಒಂದು ಹೇಳಿ ಈ ಮೀಸಲಾತಿಯಿಂದ ನಮ್ಮನ್ನು ಕಡಿತಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಆ ರಾಜ್ಯ ಸರ್ಕಾರದ ವಿರುದ್ಧ ನಮ್ಮದ ಈ ಒಂದು ಹೋರಾಟ. ಈ ಹೋರಾಟ ನಮ್ಮ ಎಲ್ಲ ಗೋರ್ವಿ, ಭೂವಿ ಹಾಗೂ ವಡ್ಡರ ಸಮಾಜ ಮತ್ತು ಲಮಾಣಿ ಸಮ ಸಮಾಜದಿಂದ ಕಡಿತಗೊಳಿಸುವ ಉದ್ದೇಶವನ್ನು ಇಟ್ಟುಕೊಂಡು ಆ ಸದಾಶಿವ ಆಯೋಗವನ್ನು ಒಂದೊಂದು ಆ ಮುಂದೆ ಇಟ್ಟುಕೊಂಡು ಕಡಿತಗೊಳಿಸುವ ಉದ್ದೇಶದಿಂದ ಈ ನಮ್ಮ ಒಳ ಮೀಸಲಾತಿ ಅಂತ ಹೇಳಿ ಮೀಸಲಾತಿಯಿಂದ ಕಡಿತಗೊಳಿಸುವ ಉದ್ದೇಶ ಇಟ್ಟುಕೊಂಡು ನಡೆಸ್ತಾ ಇದ್ದಾರೆ. ನಾವು ಈ ಇವತ್ತು ಕಾಗವಾಡ ಮತಕ್ಷೇತ್ರದ ತಾಲೂಕಾದಿಂದ ಎಲ್ಲ ತಾಲೂಕಾದ ಊರುಗಳಿಂದ ನಮ್ಮ ಈ ಒಂದು ಬೃಹತ್ ರ್ಯಾಲಿಯನ್ನು ನಡೆಸಿಕೊಂಡು ಶಿರಗುಪ್ಪಿಯಿಂದ ನಾವು ಈ ಒಂದು ಬೆಳಗಾವಿ ಚಲೋ ಅಧಿವೇಶನದ ಕಡೆ ನಮ್ಮ ಹೋರಾಟ. ಆ ಹೋರಾಟದಲ್ಲಿ ಸುಮಾರು ಒಂದು ಒಂದು ಲಕ್ಷದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮ ಸಮಾಜ ಬಾಂಧವರು ಹೋರಾಟದಲ್ಲಿ ಪಾಲ್ಗೊ ಪಾಲ್ಗೊಂಡಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಕೂಡ ನಮ್ಮ ತಾಲೂಕಾ ಮತಕ್ಷೇತ್ರದಿಂದ ಈ ಒಂದು ಸಂದೇಶವನ್ನು ರವಾನೆ ಮಾಡಿದ್ದೇವೆ. ಈ ನಮ್ಮ ಸಂದೇಶ ನಮ್ಮ ಕ್ಷೇತ್ರದ ಎಮ್ ಎಲ್ ಎಗಳು ಎಚ್ಚೆತ್ತುಕೊಂಡು ನಮ್ಮ ಸಮಾಜದ ಬಗ್ಗೆ ನಾವು ನಾವು ಕೂಡ ಬಡ ವರ್ಗದಿಂದ ಇದ್ದವರು. ಈ ನಮ್ಮ ಸಮಾಜದ ಬಗ್ಗೆ ಅವರು ಕೂಡ ಅಧಿವೇಶನದಲ್ಲಿ ಈ ನಮ್ಮ ಸಮಾಜದ ಬಗ್ಗೆ ಅವರು ಕೂಡ ಎಚ್ಚೆತ್ತುಕೊಂಡು ಮಾತಾಡ್ಕೊ ಮಾತನಾಡಿ ಸದಾಶಿವ ಆಯೋಗವನ್ನು ಕೈ ಬಿಡಬೇಕು. ಕೈ ಬಿಟ್ಟು ಈ ಎಲ್ಲ ಸಮಾಜದವರಿಂದ ಸಮಾಜದವರನ್ನು ಮೀಸಲಾತಿಯಿಂದ ಇಟ್ಟುಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಅಂತ ಈ ಒಂದು ಬೃಹತ್ ರ್ಯಾಲಿ ಮುಖಾಂತರ ತಿಳಿಸ್ಕೊಳ್ತೇವೆ.
ಈ ಸಮಯದಲ್ಲಿ ಲಕ್ಷ್ಮಣ್ ವಡ್ಡರ್, ರಾಮು ವಡ್ಡರ್, ಪಂಡಿತ್ ವಡ್ಡರ್, ಬಾಳಾಸಾಬ್ ದೋತ್ರಿ, ಅಮೋಲ್ ವಡ್ಡರ್, ಶಟ್ಟು ವಡ್ಡರ್, ಪ್ರಭು ವಡ್ಡರ್, ನಾಮದೇವ್ ಗಾಡಿ ವಡ್ಡರ್, ಸಿದ್ದರಾಮ್ ಗಾಡಿ ವಡ್ಡರ್ ಸೇರಿದಂತೆ ಕಾಗವಾಡ ತಾಲೂಕಿನ ಎಲ್ಲ ಗ್ರಾಮಗಳ ಬಂಜಾರ್, ಬೋವಿ, ಕೊರವ್, ಕೊರಂ ಸಮುದಾಯಗಳ ಮುಖಂಡರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.